ಡ್ರೈವರು, 407 ಕ್ಲೀನರ್ಗಳು, ಪಂಚರ್ ಹಾಕ್ತಕ್ಕಂಥ ಮೆಕ್ಯಾನಿಕ್ಗಳು, ಆಮೇಲೆ ರಿಪೇರಿಂಗ್ ಮಾಡ್ತಕ್ಕಂಥವ್ರು, ಆಮೇಲೆ ರಿಮೋಲ್ಡಿಂಗ್ ಮಾಡ್ತಕ್ಕಂಥವ್ರು, ಯಾರು ಶೋರೂಮ್ ನಲ್ಲಿ ಕೆಲಸ ಮಾಡ್ತಾರೆ, ಲಾಜಿಸ್ಟಿಕ್ಸ್ ನಲ್ಲಿ ಯಾರು ಕೆಲಸ ಮಾಡ್ತಾರೆ, ಅವ್ರೆಲ್ಲರಿಗೂ ಇವತ್ತು ಗುರುತಿಸಿ ಎರಡು ತರದ ಕಾರ್ಡ್ ಕೊಡ್ತಾ ಇದೀವಿ. ಒಂದು ಟ್ರಾನ್ಸ್ಪೋರ್ಟ್ ಬೋರ್ಡ್ ಕಾರ್ಡ್ ಕೊಡ್ತಾ ಇದೀವಿ, ಇನ್ನೊಂದು ಅಸಂಘಟಿತ ಕಾರ್ಮಿಕರ ಕಾರ್ಡ್ ಕೊಡ್ತಾ ಇದೀವಿ. ಇವತ್ತೊಂದು ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಇವತ್ತು ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಅವರು, ಆಮೇಲೆ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಸಾಹೇಬ್ರ ನೇತೃತ್ವ ಇರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮ ತಾವು ಕೂಡ ಎಲ್ಲ ಭಾಗಿಯಾಗಬೇಕು. ಇದನ್ನ ಸರಿಯಾಗಿ ಓದ್ಕೋಬೇಕು ನೀವು ದಯಮಾಡಿ. ಅದು ಒಂದು ಪೇಜ್ ತೆಗಿಯಮ್ಮ, ನೀವು ತೆಗೀರ ಅಧ್ಯಕ್ಷರೇ. ಎಷ್ಟು ಪಂಗಡಗಳು ನೀವು ಓದ್ಕೊಳ್ಳಿ ಮೊದಲು. ತೆಗಿಯೋದು ಒಂದು ಪೇಜ್ ಉಲ್ಟಾ ಕೊಡು. ಎಡಕ್ಕೆ ಬಲಕ್ಕೆ ಎಷ್ಟು ಪಂಗಡಗಳು ಅಂತ ಓದ್ಲಿ ಅದನ್ನ. ಪಂಗಡಗಳಿದಾವ. ಇವರೆಲ್ಲರಿಗೆ ನೀವು ಕಾರ್ಡ್ ಮಾಡಿಸ್ಕೊಡ್ಬೋದು. ಇದ್ರ ಜೊತೆಗೆ ನಾವು ಗಿಗ್ ಬಿಲ್ ತಂದಿದ್ದೇವೆ. ಗಿಗ್ ಬಿಲ್ ಅಂತಂದ್ರೆ ಯಾರು ಸಿಟಿಗಳಲ್ಲಿ ಅಥವಾ ನೀವು ಮುಂದೆ ಬರ್ತಕ್ಕಂಥ ಬೀದರ್ನಲ್ಲಿ ಕೂಡ ಪ್ರಾರಂಭ ಆಗ್ಬೋದು, ಆಗಿರ್ಬೋದು ಕೂಡ. ಇಲ್ಲಿ ಯಾರು ಆಪ್ ಮುಖಾಂತರ ಮನೆಗೆ ಸರ್ವಿಸ್ ಅನ್ನು ಕೊಡ್ತಾರೆ. ಈಗ ನೀವು ನೋಡಿರ್ಬೋದು, ಝೊಮ್ಯಾಟೋದಲ್ಲಿ ಆಗಿರ್ಲಿ, ಸ್ವಿಗ್ಗಿ ಆಗಿರ್ಲಿ, ಓಲಾ ಆಗಿರ್ಲಿ, ಊಬರ್ ಆಗಿರ್ಲಿ, ಇಂಥ ಒಂದು ಆಪ್ ಮುಖಾಂತರ ನಮಗೆ ಸರ್ವಿಸ್ ಅನ್ನು ಕೊಡ್ತಾರೆ.